ನೇಪಾಳಕ್ಕೆ ಹೋಗ್ಲಿಕ್ಕೆ Passport ಏನು ಬೇಕಾಗಲ್ಲ, ನಿಮ್ಮ ಹತ್ರ ವೋಟರ್ ಐಡಿ ಇದ್ರೆ ಸಾಕಾಗತ್ತೆ. ನೀವು ಅದರಲ್ಲೇ ನೇಪಾಳಕ್ಕೆ ಹೋಗಿ ಬರ್ಬೋದು. ನೇಪಾಳಕ್ಕೆ ಟೂರ್ ಪ್ಯಾಕೇಜ್ ಈ ರೀತಿಯಲ್ಲಿ ಇರುತ್ತೆ. ಬೆಂಗಳೂರಿಂದ ಫ್ಲೈಟ್ ಅಲ್ಲಿ ನೀವು ವಾರಣಾಸಿ ಅಥವಾ ಅಯೋಧ್ಯೆಗೆ ಹೋಗ್ತೀರಾ. ಏರ್ಪೋರ್ಟ್ ಇಂದನೇ ನಿಮ್ಗೆ ಅಲ್ಲಿಂದ ಎ ಸಿ ಬಸ್ ಇರುತ್ತೆ. ಮೊದಲಿಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನೋಡ್ಕೊಂಡು ಎರಡನೇ ದಿನನೇ ನೀವು ನೇಪಾಳಕ್ಕೆ ಹೋಗ್ಬಿಡ್ತೀರಾ. ನೇಪಾಳದಲ್ಲಿ ನೀವು ಯಾವ್ದೆಲ್ಲ ಸ್ಥಳಗಳನ್ನ ನೋಡ್ಬೋದಂದ್ರೆ ಗೌತಮ ಬುದ್ಧನ ಜನ್ಮಸ್ಥಳ ಲುಂಬಿನಿ, ಇನ್ನು ಜಗತ್ನಲ್ಲೇ ಅತ್ಯಂತ ಎತ್ತರದಲ್ಲಿರುವ ವಿಷ್ಣುವಿನ ಮಂದಿರಕ್ಕೆ ಹೋಗ್ತೀರಾ, ಮುಕ್ತಿನಾಥ್ ದೇವಾಲಯ, ಇನ್ನು ಕಠ್ಮಂಡು ಅಲ್ಲಿ ಪಶುಪತಿನಾಥ ಟೆಂಪಲ್, ಜಲ್ನಾರಾಯಣ ಟೆಂಪಲ್, ಇನ್ನು ನೇಪಾಳದ ಕೇದಾರನಾಥ್ ದೇವಾಲಯ ಎಂದೇ ಪ್ರಸಿದ್ಧಿಯಾಗಿರುವ ಡೋಲೇಶ್ವರ ಮಹಾದೇವ ಟೆಂಪಲ್ ಕೂಡ ನೀವು ಭೇಟಿ ನೀಡ್ತೀರಾ. ಜನಕ್ಪುರಲ್ಲಿ ಜನಕ್ಪುರ್ ಪ್ಯಾಲೇಸ್ ಜೊತೆಗೆ ರಾಮ ಸೀತೆಯ ವಿವಾಹ ಮಂಟಪವನ್ನು ಕೂಡ ನೋಡಬಹುದು. ಇನ್ನು ನೇಪಾಳದ ಮನೋಕಾಮನ ಟೆಂಪಲ್ ಕೂಡ ನೀವು ಹೋಗ್ತೀರಾ. ಅಲ್ಲಿ ನೇಪಾಳದ ಲಾಂಗೆಸ್ಟ್ ಕೇಬಲ್ ಕಾರ್ ರೈಡ್ ಇರುತ್ತೆ. ಪೋಖ್ರಾದಲ್ಲಿ ಬಿಂದ್ಯವಾಸಿನಿ ಶಕ್ತಿಪೀಠ ಮತ್ತೆ ಗುಪ್ತೇಶ್ವರ ಮಹಾದೇವ ಕೇವಿ ಕೂಡ ನೀವು ಭೇಟಿ ನೀಡ್ತೀರಾ. ಇನ್ನೊಂದು ವಿಶೇಷವಾದ ಸ್ಥಳ ಕೂಡ ಹೋಗ್ತೀರಾ. ಗಜೇಂದ್ರ ಮೋಕ್ಷದ ಕಥೆನ ನೀವು ಕೇಳಿರ್ಬೋದು. ಆ ಸ್ಥಳ ಕೂಡ ನೀವು ಇದೇ ಟೂರ್ ಪ್ಯಾಕೇಜ್ ಅಲ್ಲಿ ಭೇಟಿ ನೀಡ್ತೀರಾ. ಈ ಪ್ರವಾಸದಲ್ಲಿ ನೇಪಾಳದಲ್ಲಿರೋ ಸ್ಥಳಗಳನ್ನು ಮಾತ್ರ ನೋಡೋದಲ್ಲ, ಭಾರತದಲ್ಲಿ ಅಯೋಧ್ಯೆ ಜೊತೆಗೆ ಜಾರ್ಖಂಡ್ನ ಬಾಬಾ ಬೈದ್ಯನಾಥ ಜ್ಯೋತಿರ್ಲಿಂಗ ಕ್ಷೇತ್ರ ಕೂಡ ನೀವು ಭೇಟಿ ನೀಡ್ತೀರಾ. ಒಟ್ಟು ಹನ್ನೆರಡು ದಿನಗಳ ಪ್ರವಾಸ ಆಗಿರುತ್ತೆ. ಈ ಟೂರ್ ಪ್ಯಾಕೇಜ್ ನಮ್ಮ ಆರ್ ಗಾಂಧಿ ಟೂರ್ಸ್ ಅವರದ್ದು. ನೀವು ಈ ಟೂರ್ ಪ್ಯಾಕೇಜ್ ಅಲ್ಲಿ ಹೋದ್ರೆ ಇಡೀ ಟೂರಲ್ಲಿ ನಿಮ್ ಜೊತೆ ಕನ್ನಡ ಗೈಡ್ ಇರ್ತಾರೆ. ಇನ್ನು ಊಟದ ವಿಷಯದಲ್ಲಂತೂ ನಮ್ಮ ಕರ್ನಾಟಕದ ಅಡುಗೆಯವರೇ ಬರೋದ್ರಿಂದ ಕರ್ನಾಟಕ ಶೈಲಿಯ ಊಟ ತಿಂಡಿನೇ ಇರುತ್ತೆ ಎಲ್ಲಾ ಕಡೆಯಲ್ಲೂ ಕೂಡ. ರೂಮ್ಗಳಂತೂ ನೋಡ್ಬೋದು, ನಾವು ಕೂಡ ಇವ್ರ ಪ್ಯಾಕೇಜಲ್ಲಿ ಹೋಗಿದ್ವಿ. ರೂಮ್ಗಳು ಎಲ್ಲಾ ಕಡೆಯಲ್ಲೂ ಕೂಡ ಒಳ್ಳೆ ರೂಮ್ನೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬ್ಯಾಚ್ ಈಗ ಮಾರ್ಚ್ ಆರನೇ ತಾರೀಕು ಮತ್ತೆ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕಿಗೆ ಹೊರಡ್ತಾ ಇದೆ. ಅದು ಎರಡರ ಬುಕ್ಕಿಂಗ್ ಕೂಡ ಇವಾಗಲೇ ಓಪನ್ ಇದೆ. ನೀವು ಆದಷ್ಟು ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸೀಟ್ಸ್ ಆಗಿರುತ್ತೆ, ಆದಷ್ಟು ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೆ ಕೂಡ ಸಹಾಯ ಆಗ್ಬೋದು. ಹಾಗೆಯೇ ನಮ್ಮ ಪೇಜಿನ ಫಾಲೋ ಮಾಡೋದು ಮರಿಬೇಡಿ.